KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
ಶಿಡ್ಲಘಟ್ಟದಲ್ಲಿ ನಟಸಿಂಹ ಬಾಲಕೃಷ್ಣರವರ 63ನೇ ವರ್ಷದ ಹುಟ್ಟುಹಬ್ಬವನ್ನು ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಸರಳವಾಗಿ ಆಚರಣೆ ಮಾಡಿದ ಸಿದ್ಧಾರ್ಥನಗರದ ಬಾಲಯ್ಯ ಅಭಿಮಾನಿಗಳು. ಬಾಲಕೃಷ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ನೆಚ್ಚಿನ ನಟನ ಆರೋಗ್ಯ ಐಶ್ವರ್ಯ ವೃದ್ಧಿಸಲಿ, ಮುಂಬರುವ ಚಿತ್ರಗಳು ಯಶಸ್ವಿಯಾಗಿ ಓಡಲೆಂದು ಹಾಗೂ ರಾಜಕೀಯದಲ್ಲಿ ಯಶಸ್ವಿ ಆಗಲೆಂದು ಸಾಯಂಕಾಲ ಸಿದ್ಧಾರ್ಥನಗರದ ಬಡಾವಣೆ ಶಾಲೆಯ ಪಕ್ಕದಲ್ಲಿ ಅಭಿಮಾನಿಗಳಿಂದ ಕೇಕ್ ಕತ್ತರಿಸಿ ಅನ್ನ ಸಂತರ್ಪಣೆ ಮಾಡಲಾಗುವುದು. ಅದಾದ ನಂತರ ಶಿಡ್ಲಘಟ್ಟ ಶ್ರೀ ವೆಂಕಟೇಶ್ವರ ಸ್ವಾಮಿ ಚಿತ್ರಮಂದಿರದಲ್ಲಿ ಬಾಲಯ್ಯರವರ ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ ಸಿನಿಮಾವಾದ ನರಸಿಂಹನಾಯ್ಡು ಚಿತ್ರವನ್ನು ರೀ ರಿಲೀಸ್ ಮಾಡಲಾಗುವುದು. ಅಲ್ಲಿ ಸಹ ಪಟಾಕಿ ಸಿಡಿಸಿ ಪ್ರೇಕ್ಷಕರಿಗೆ ಸಿಹಿ ಹಂಚಲಾಗುವುದು ಎಂದು ಬಾಲಕೃಷ್ಣ ವೀರಾಭಿಮಾನಿ ನಾಗನರಸಿಂಹ ಅಲಿಯಾಸ್ ನಾಗಣ್ಣ ಹೇಳಿದರು. ಈ ಸಂದರ್ಭದಲ್ಲಿ ನಾಗನರಸಿಂಹ, ದ್ಯಾವಪ್ಪ, ನಾಗರಾಜ್, ರಾಮಾಂಜಿ, ಮುತ್ತೂರು ವೆಂಕಟೇಶ್, ಅಕ್ರಮ್ ಬಾಬು, ನರಸಿಂಹ, ಗೋಕುಲ್, ಮೂರ್ತಿ, ದ್ಯಾವಪ್ಪ, ನಾಗರಾಜ್, ಎನ್ಟಿಆರ್ ಮತ್ತು ಸಿದ್ಧಾರ್ಥನಗರದ ಬಾಲಕೃಷ್ಣ ವೀರಾಭಿಮಾನಿಗಳು ಇದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಬಾಲಯ್ಯ.
ಸರ್ ಹೇಳಿ.
ನಮ್ಮ ಅಭಿಮಾನ ಕಥಾನಾಯಕರಾದಂತಹ ನಟಸಿಂಹ ನಂದಮೂರಿ ಬಾಲಕೃಷ್ಣರವರ 63ನೇ ಜನ್ಮದಿನ. ಈ ದಿನ ಅವ್ರು ಮಾಡ್ತಕ್ಕಂಥ ಸೇವಾ ಕಾರ್ಯಕ್ರಮಗಳನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಈ ದಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲನ್ನು ನೀಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೂ ಸಾಯಂಕಾಲ ಕೇಕ್ ಕಟ್ಟಿಂಗು ಹಾಗೂ ಅನ್ನ ಸಂತರ್ಪಣೆ ಮಾಡಿ ಸಿಹಿ ಹಂಚಿ ಹುಟ್ಟುಹಬ್ಬದ ಆಚರಣೆ ಮಾಡಿ ಸಂಭ್ರಮಿಸೋದಕ್ಕೆ ನಮ್ಮ ನಂದಮೂರಿ ಅಭಿಮಾನಿಗಳೆಲ್ಲ ಒಂದು ಇದಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹಣ್ಣು ಹಂಪಲ ಜೊತೆ ಸಮರಸಿಂಹಾರೆಡ್ಡಿ ರೀ ರಿಲೀಸ್ ಮಾಡ್ತಾ ಇದ್ದಾರೆ.
ನರಸಿಂಹನಾಯ್ಡು ರಿಲೀಸ್ ಮಾಡ್ತಾ ಇದ್ದೀವಿ. ಅದನ್ನ 22 ವರ್ಷಗಳ ನಂತರ ಅದ್ದೂರಿಯಾಗಿ ಬಿಡುಗಡೆಯಾಗಿ ಯಶಸ್ಸನ್ನು ಕಂಡಿತ್ತು. ಅದನ್ನ ಮತ್ತೆ ಈ ಜನರೇಷನ್ಗೂ ಅದನ್ನ ನೋಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಬಾಲಕೃಷ್ಣ ಅವರು. ಅವ್ರಿಗೂ ಒಂದು ಧನ್ಯವಾದಗಳನ್ನು.
ಸರ್, ಈಗ ಹಳ್ಳಿಗಳವರು ಎಲ್ಲರೂ ಯಾವ ಥರ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಈಗ?
ಎಲ್ಲ ಅವ್ರವ್ರ ಭಾಗದಲ್ಲಿ ಅವ್ರವ್ರ ಸೇವಾ ಕಾರ್ಯಕ್ರಮಗಳು ಮಾಡಿಕೊಂಡು ಬರ್ತಡೇನ ಪ್ಲಾನ್ ಮಾಡ್ಕೊಂಡು ಮಾಡ್ತಾರೆ.
ಮುಂದಿನ ಕಾರ್ಯಕ್ರಮಗಳು ಏನೇನಿರುತ್ತೆ ಸರ್? ಅನ್ನದಾನ ಇರುತ್ತಾ?
ಅನ್ನದಾನ ಕಾರ್ಯಕ್ರಮ ಇದೆ, ಕೇಕ್ ಕಟಿಂಗ್ ಇದೆ, ಸಿಹಿ ಹಂಚಿಕೆ.